ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು 8 ಎಕರೆ ಕಂಡೀಷನ್ ಆಗಿರುವಂಥ ಅಡಿಕೆ ತೋಟನ ನೋಡೋಕೆ ಹೋಗ್ತಿದ್ದೀವಿ. ಈ ಪ್ರಾಪರ್ಟಿಯ ಲೊಕೇಶನ್ ಚಿಕ್ಕಮಗಳೂರು ಜಿಲ್ಲೆ ಬರುತ್ತೆ, ಹಾಗೆ ಕೊಪ್ಪ ತಾಲೂಕು ಬರುತ್ತೆ. ಕೊಪ್ಪದಿಂದ ಈ ಪ್ರಾಪರ್ಟಿಗೆ 18 ಕಿಲೋಮೀಟ್ರ್ ಆಗುತ್ತೆ. ಆಗುಂಬೆಯಿಂದ 24 ಕಿಲೋಮೀಟ್ರ್ ಆಗುತ್ತೆ. ಸ್ಟೇಟ್ ಹೈವೇಯಿಂದ ಈ ಪ್ರಾಪರ್ಟಿಗೆ 3 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಕಂಡೀಷನ್ ನೀವು ನೋಡ್ತಿದ್ದೀರಾ, ಈಲ್ಡಿಂಗ್ ಬರ್ತಿರುವಂಥ ಒಳ್ಳೆ ಅಡಿಕೆ ತೋಟ ಅಂತ ಹೇಳ್ಬೋದು. ಹಾಗೆ ಒಂದು ವಾಸಕ್ಕೆ ಯೋಗ್ಯವಾಗಿರುವಂಥ ಮನೆ ಇದೆ. ಈ ಮನೆನ 2016 ಮತ್ತು 17ನೇ ಇಸ್ವಿಲಿ ನಿರ್ಮಾಣ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಗುಡ್ ಲೊಕೇಶನ್ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಮತ್ತು ದಾಖಲಾತಿಗಳು ಅಷ್ಟೇ ಜನರಲ್ ಪ್ರಾಪರ್ಟಿ ಆಗಿದೆ, ಡಾಕ್ಯುಮೆಂಟ್ಸು ಪರ್ಫೆಕ್ಟ್ ಆಗಿದೆ. ಈಲ್ಡಿಂಗ್ ಬರ್ತಿರೋ ಒಳ್ಳೆ ಇನ್ಕಮ್ ಬರ್ತಿರೋ ತೋಟ ಅಂತ ಹೇಳ್ಬೋದು. ನಿಮಗೆ 15ರಿಂದ 20 ಲಕ್ಷ ಇಯರ್ಲಿ ಇನ್ಕಮ್ ಇದೆ. ಹಾಗೆ ಸ್ವಲ್ಪ ಕಾಫಿ ಮತ್ತು ಪೆಪ್ಪರ್ ಕೂಡ ಇದೆ. ಪ್ಯೂರ್ ನಾಟಿ ಅಡಿಕೆ ಅಂತ ಹೇಳ್ಬೋದು. ಒಳ್ಳೆ ಜಾಗ, ಒಳ್ಳೆ ಮಲೆನಾಡು ಭಾಗದಲ್ಲಿ ನಿಮಗೊಂದು ಒಳ್ಳೆ ಪ್ರಾಪರ್ಟಿ ಬೇಕು ಅಂದರೆ ಈ ಪ್ರಾಪರ್ಟಿನ ನಾನು ಸಜೆಸ್ಟ್ ಮಾಡ್ತೀನಿ. ನೋಡಿ, ಮನೇನ ನೀವು ನೋಡ್ತಿದ್ರೆ ಹೇಗಿದೆ ಅಂತ, ತುಂಬ ಅಚ್ಚುಕಟ್ಟಾಗಿದೆ. ಹಾಗೆ ಮನೆ ಪಕ್ಕದಲ್ಲಿ ಡ್ರೈಯಿಂಗ್ ಯಾರ್ಡ್ ಕೂಡ ಇದೆ. ನೋಡ್ತಿರ್ಬೋದು, ಅಡಿಕೆ ಆಗಿರ್ಬೋದು, ತೆಂಗಿನ ಗಿಡ ಆಗಿರ್ಬೋದು, ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಒಂದು ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಇನ್ನು ವಾಟರ್ ಸೋರ್ಸ್ಗೆ ಅಂತ ಬಂದರೆ ಒಂದು ಕೃಷಿ ಹೊಂಡ ಕೂಡ ಇದೆ. ಹಾಗಾಗಿ ಯಾವುದೇ ನೀರಿನ ಸಮಸ್ಯೆ ಇಲ್ಲ. ಒಳ್ಳೆ ರೋಡ್ ಆಕ್ಸೆಸ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಗೆ ಪೂರ್ತಿ ನಿಮಗೆ ಲೆವೆಲ್ ಜಾಗ ಅಂತ ಹೇಳ್ಬೋದು. ಸಿಂಗಲ್ ಬೌಂಡ್ರಿ ಇದು. ಟೋಟಲ್ 8 ಎಕರೆ ಸಿಂಗಲ್ ಫ್ಲ್ಯಾಟ್ ಅಂತ ಹೇಳ್ಬೋದು. ಒಂದು ಒಳ್ಳೆ ಕಡೆ ಮಲೆನಾಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅನ್ನೋರಿಗೆ the best ಅಂತ ಹೇಳ್ಬೋದು. ಇನ್ನು ಪ್ರೈಸ್ ವಿಚಾರಕ್ಕೆ ಅಂತ ಬಂದರೆ ಇವರು ಟೋಟಲ್ 8 ಎಕರೆಗೆ 3 ಕೋಟಿ 18 ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಡೈರೆಕ್ಟ್ ಓನರ್ ಹತ್ರನೇ ನಿಮಗೆ ಸಿಟ್ಟಿಂಗ್ ಇರುತ್ತೆ. ಒಂದು ಒಳ್ಳೆ ಏರಿಯಾದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅನ್ನೋರಿಗೆ ಈ ಪ್ರಾಪರ್ಟಿ ಹೇಳಿ ಮಾಡಿಸ್ದಂಗಿದೆ. ಹಾಗೆ ನಿಮ್ಗೆ ಗೊತ್ತಿರೋಂಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಪ್ರಾಪರ್ಟಿ ಬರುತ್ತೆ. ಅಕ್ಕಪಕ್ಕ ನಿಮಗೆ ಒಳ್ಳೆ ಟೂರಿಸ್ಟ್ ಏರಿಯಾಗಳು ಬರುತ್ತೆ. ಶೃಂಗೇರಿ, ಕಳಸ, ಕೊಪ್ಪ, ಹೊರನಾಡು ಈ ಥರ ತುಂಬ ಪ್ರೇಕ್ಷಣೀಯ ಸ್ಥಳಗಳು ನಿಮಗೆ ಸಿಗುತ್ತೆ ಈ ಪ್ರಾಪರ್ಟಿ ಸುತ್ತಮುತ್ತ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ, ಒಳ್ಳೆ ಸಾಯಿಲ್ ಅಂತ ಹೇಳ್ಬೋದು. ಹಾಗೆ ಬೋರ್ ತೆಗೆದ್ರೆ ನೀರು ಬರುವಂಥ ಏರಿಯಾನೇ ಇದು. ಈ ಏರಿಯಾದಲ್ಲಿ ವರ್ಷಕ್ಕೆ 80ರಿಂದ 120 ಇಂಚ್, 130 ಇಂಚ್ ಮಳೆ ಆಗಬಹುದು.
ನೋಡಿ, ತುಂಬ ಜನ ಕೊಪ್ಪ ಭಾಗದಲ್ಲಿ ನೀವು ಪ್ರಾಪರ್ಟಿಗಳು ಕೇಳ್ತಿರ್ತಾರೆ. ಇದು ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಹಾಗೆ ನಿಮಗೆ 7 ಎಕರೆ ಪೂರ್ತಿ ಕಂಡೀಷನ್ ಆಗಿರುವಂಥ ಅಡಿಕೆ ತೋಟ ಇದೆ. ಹಾಗೆ ಇನ್ನು 1 ಎಕರೆಯಲ್ಲಿ ಸ್ವಲ್ಪ ಚಿಕ್ಕ ಗಿಡ ಇದೆ. ಇನ್ನೊಂದು 2ರಿಂದ 3 ವರ್ಷ ಹೋದರೆ ಆ ಗಿಡಗಳು ಕೂಡ ಫಸಲು ಬರುತ್ತೆ. ಸೊ ಹಾಗಾಗಿ ಒಳ್ಳೆ ಪ್ರಾಪರ್ಟಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ ಪ್ರಾಪರ್ಟಿನ. ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನೋಡಿ, ಮನೆ ಫೋಟೋ ನೀವು ನೋಡ್ತೀರಾ, ತುಂಬ ಚೆನ್ನಾಗಿದೆ, ತುಂಬ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ಸ್ವಂತಕ್ಕೆ ಅಂತ ನಿರ್ಮಾಣ ಮಾಡಿರೋದು ಇದು. ಕೆಲವು ರೀಸನ್ಸಿಂದ ಇವರು ಪ್ರಾಪರ್ಟಿನ ಸೇಲ್ ಮಾಡ್ತಿದ್ದಾರೆ. ಅಡಿಕೆ ಗಿಡಗಳು ಅಷ್ಟೇ ತುಂಬ ದಷ್ಟಪುಷ್ಟವಾಗಿ ತುಂಬ ಹೆಲ್ದಿ ಆಗಿದೆ. ನೀವು ನೋಡ್ತಿದ್ದೀರಾ, ಗುಡ್ ಕಂಡೀಷನ್ ಅಡಿಕೆ ತೋಟ ಅಂತ ಹೇಳ್ಬೋದು. ತುಂಬ ದಿನದ ನಂತರ ನಮಗೆ ಈ ಥರ ಒಂದು ಒಳ್ಳೆ ಕಂಡೀಷನ್ ಆಗಿರುವಂಥ ಅಡಿಕೆ ತೋಟ ಸಿಕ್ಕಿದೆ. ಸೊ ಓವರಾಲ್ ತೊಗೊಳ್ಳೋದಾದರೆ the best and better property ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.